ಡೈರಿಯಲ್ಲಿ ಸ್ಫೋಟದ ಸಂಚಿನ ರಹಸ್ಯ ಅಡಗಿದ್ಯಾ? ಡೈರಿಯಲ್ಲಿ ಇದೆಯಾ ದೆಹಲಿ ಸ್ಫೋಟದ ಮಹಾರಹಸ್ಯ? ಡೈರಿಯಿಂದ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗುವ ನಿರೀಕ್ಷೆ ಇದೆ. ಸಿಕ್ಕಿರುವ 3 ಡೈರಿಗಳಲ್ಲಿ ಕೋಡ್ ವರ್ಡ್ಗಳ ಬಳಕೆ ಆಗಿದೆ. ಈ ಕೋಡ್ ವರ್ಡ್ ಬಳಸಿರೋದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಡೈರಿಯಲ್ಲಿ ಪದೇ ಪದೇ ಆಪರೇಷನ್ ಪದ ಬಳಕೆ ಆಗಿದೆ. ಇವರು ಡಾಕ್ಟರ್ಸ್ಗಳು ಬೇರೆ ಅಲ್ಲ, ಸಾಮಾನ್ಯವಾಗಿ ಡಾಕ್ಟರ್ಸ್ಗಳೆಲ್ಲ ಆಪರೇಷನ್ ಆಪರೇಷನ್ ನಾವೇನು ಅನ್ಕೊಂತೀವಿ, ಯಾವುದೋ ಆಪರೇಷನ್. ಬಟ್ ಇವರು ಡಾಕ್ಟರ್ ಕಮ್ ಉಗ್ರರು, ಡಾಕ್ಟರ್ ಉಗ್ರರು ಇವ್ರುಗಳು. ಸೊ ಹಾಗಾಗಿ ಆಪರೇಷನ್ ಅಂತ ಪದ ಬಳಕೆಯನ್ನು ಹೆಚ್ಚಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಏನೋ ಕೋಡ್ ವರ್ಡ್ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಇವರ ಮುಂದಿನ ಆಪರೇಷನ್ ಬಗ್ಗೆ ಏನಾದರೂ ಉಲ್ಲೇಖಿಸಿದ್ದಾರಾ? ಮುಂದಿನ ಸಂಚಿನ ಬಗ್ಗೆ ಏನಾದರೂ ಉಲ್ಲೇಖಿಸಿದ್ರಾ? ದೊಡ್ಡ ಮಟ್ಟದ ಆಪರೇಷನ್ಗೆ ಕೈ ಹಾಕಿದ್ರಾ? ಸೊ ಅದ್ರ ಬಗ್ಗೆ ಈ ಡೈರಿಯಲ್ಲಿ ಇವರು ಮೆನ್ಷನ್ ಮಾಡಿದ್ರಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ತನಿಖಾ ಸಂದರ್ಭದಲ್ಲಿ ಸಿಕ್ಕಂಥ 3 ಡೈರಿಯಲ್ಲಿ ಆಪರೇಷನ್ ಅನ್ನುವಂಥ ಪದವನ್ನು ಬಹಳಷ್ಟು ಬಾರಿ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಿದ್ರೆ ಡೈರಿಯಲ್ಲಿ ಇದೆಯಾ ದೆಹಲಿ ಸ್ಫೋಟದ ಮಹಾ ರಹಸ್ಯ ಅನ್ನೋದು ಪ್ರಶ್ನೆ. ಡೈರಿಯಿಂದ ಇನ್ನೂ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಾ ಅನ್ನೋದು ಕೂಡ ಕುತೂಹಲ. ಇನ್ನೂ ಒಂದಷ್ಟು ಪ್ರಶ್ನೆಗಳಿಗಿದೆ ಈ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ. ಆ ಸ್ಫೋಟದ ಬಗ್ಗೆ ಮತ್ತಷ್ಟು ಮಾಹಿತಿಗಳು ಆ ಡೈರಿ ಮುಖಾಂತರವಾಗಿ ಸಿಗುತ್ತಾ ಅನ್ನೋ ಒಂದು ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ತನಿಖಾ ಸಂದರ್ಭದಲ್ಲಿ ಒಟ್ಟು 3 ಡೈರಿಗಳು ಸಿಕ್ಕಿರೋದು. ಆ 3 ಡೈರಿಗಳಲ್ಲಿ ಕೋಡ್ ವರ್ಡ್ಗಳು ಪತ್ತೆ ಆಗಿದೆ. ಆಪರೇಷನ್ ಅನ್ನುವಂಥ ಪದವನ್ನು ಹೆಚ್ಚಾಗಿ ಬಳಕೆ ಮಾಡ್ಕೊಂಡಿರೋದ್ರಿಂದ ಇವ್ರು ಯಾವುದೋ ಆಪರೇಷನ್ಗೆ ಸ್ಕೆಚ್ ಹಾಕ್ತಾ ಇದ್ರು ಅನ್ನುವಂಥ ಅನುಮಾನ ಮತ್ತಷ್ಟು ಬಲವಾಗ್ತಾ ಇದೆ. ಇನ್ನು ಈ ಸ್ಫೋಟಕ್ಕೂ ಮುನ್ನ ಹಲವು ಬಾರಿ ದೆಹಲಿಗೆ ಭೇಟಿ, ಸಂಚಿಗೂ ಮುನ್ನ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದ ಉಮರ್.